ಸ್ನೇಹಿತನಿಗಾಗಿ ದೇವರ ಪ್ರಸಾದ ತಂದ ಬಾಲ್ಯದ ಸ್ನೇಹಿತ ನಟ ದರ್ಶನ್ಗೆ ಮಲೈ ಮಹದೇಶ್ವರ ಫೋಟೋ ಮತ್ತು ಲಾಡು ಪ್ರಸಾದ ತಂದ ಸ್ನೇಹಿತ ನಟ ದರ್ಶನ್ ಬಾಲ್ಯದ ಸ್ನೇಹಿತ ಶಿವಕುಮಾರ್. ಮಲೆ ಮಹದೇಶ್ವರ ದೇವರ ದರ್ಶನ ಪಡೆದು ಬಂದಿದ್ದಾರೆ ಶಿವಕುಮಾರ್. ಗೆಳೆಯ ನಟ ದರ್ಶನ್ಗೆ ಒಳಿತಾಗ್ಲಿ ಅಂತ ಪ್ರಸಾದ ಫೋಟೋ ತಂದಿರುವ ಶಿವಕುಮಾರ್ ಪತ್ನಿ ವಿಜಯಲಕ್ಷ್ಮಿ ಮೂಲಕ ನಟ ದರ್ಶನ್ಗೆ ತಲುಪಿಸಲು ಆಗಮಿಸಿದ್ದಾರೆ ಶಿವಕುಮಾರ್. ಇನ್ನೇನು ಕೆಲವೇ ನಿಮಿಷದಲ್ಲಿ ಆಗಮಿಸಲಿರುವ ವಿಜಯಲಕ್ಷ್ಮಿ.
ಓಕೆ.
ಒರಿಜಿನಲ್ ಏನ್ ಬೇಡಲ್ಲ ಈಗ ಅಲ್ಲಿ?
ಜೆರಾಕ್ಸ್ ಬೇಕು, ಜೆರಾಕ್ಸ್ ಕೇಳ್ತಾರೆ. ಹೌದೌದು.
ನೀವ್ಯಾರ ನಿಂತಿರೋದು ಈ ಕಡೆ ಬನ್ನಿ.
ಅಣ್ಣ ಸ್ವಲ್ಪ.
ಶಿವಕುಮಾರ್ ಸರ್, ತಿರುಪತಿ ಪ್ರಸಾದನಾ? ತಿರುಪತಿ ಪ್ರಸಾದನಾ ಏನು? ಹಾ.
ಕ್ಷಣ ಕ್ಷಣದ ಸುದ್ದಿಗಾಗಿ News81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.